ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಯುಗಾದಿ ಹಬ್ಬ ಮೇಯ್ನ್ ವಿಶೇಷ ಏನಂತ ಹೇಳಿದ್ರೆ, ಬಾಗಿಲಿಗೆಲ್ಲ ತೋರಣನ ನೀಟಾಗಿ ಹಾಕೋದು. ಯಾವುದೇ ಪ್ಲಾಸ್ಟಿಕ್ ತೋರಣಗಳನ್ನ ದಯವಿಟ್ಟು ಹಾಕಬೇಡಿ. ಇನ್ ಕೇಸ್ ಹಾಕಿದರೆ ಇವತ್ತಿನಿಂದ ತೆಗೆದು ಹಾಕ್ಬಿಡಿ. ನಾನು ನೆಕ್ಸ್ಟ್ ಯಾವಾಗಲಾದರೂ ಹಬ್ಬಕ್ಕೇ ಈ ಥರ ಮಾವಿಂದು ತೋರಣನ ನಂಜುಂಡೇಶ್ವರ ಹಂಚೋದು. ನಾನು ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಯಾವುದೇ ಪ್ಲಾಸ್ಟಿಕ್ದನ್ನು ಹಾಕಲ್ಲ ಮನೆ ಬಾಗಿಲಿಗೆ. ಅದು ನಿಜವಾಗ್ಲೂ ಅಶುಭ ಅಂತಲೇ ಹೇಳಬೇಕು. ಈ ಥರ ಒಳ್ಳೆ ಮಾವಿನ ಸೊಪ್ಪು, ಬೇವಿನ ಸೊಪ್ಪಲ್ಲಿ ಮಾತ್ರ ತೋರಣನ ಮಾಡಿ ಹಂಚಿ, ಇದು ನಿಜವಾಗ್ಲೂ ಒಂದು ಒಳ್ಳೆ ವಿಷಯ ಅಂತಲೇ ಹೇಳ್ಕೊಂಡು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಹೆಲ್ತ್ ಬಗ್ಗೆ ತುಂಬ ಕಾನ್ಷಿಯಸ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಏನು ಮಾಡ್ತಾಯಿದ್ದೀನಿ ಅಂದರೆ ಕಪ್ಪು ಬೆಲ್ಲ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಹೂರ್ಣನ ಮಾಡ್ಕೊಂಡಿದ್ದೀನಿ ನೋಡಿ, ಉಂಡೆ ಕಟ್ಕೊಂಡಿದ್ದೀನಿ. ಇದು ಅಷ್ಟೇ, ನಾನು ಮೈದಾ ಹಸಿಟ್ಟನ್ನ ಮನೆಗೆ ತರೋದು ಇಲ್ಲ, ಮತ್ತು ಮೈದಾ ಹಸಿಟ್ಟನ್ನ ಯೂಸ್ ಮಾಡೋದು ಇಲ್ಲ. ಅದಕ್ಕೆ ಗೋಧಿ ಹಸಿಟ್ಟನ್ನ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಕಲಿಸ್ಕೊಂಡಿದ್ದೀನಿ. ಆಲ್ರೆಡಿ ಒಬ್ಬಟ್ಟಿಗೆ ಸಾಂಬಾರೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೇಳೆ ಬಸ್ಕೊಂಡಿದ್ದಿದ್ದು ನೀರಲ್ಲಿ ಸೂಪರಾಗಿ ಒಬ್ಬಟ್ಟಿನ ಸಾಂಬಾರು ಮಾಡಿದ್ದೀನಿ. ನಮಗೆಲ್ರಿಗೂ ಹೊಸ ವರ್ಷ ಯುಗಾದಿ ಹಬ್ಬದಿಂದನೇ ಸ್ಟಾರ್ಟ್ ಆಗೋದು. ಯುಗಾದಿ ಹಬ್ಬನೇ ನಿಜವಾಗ್ಲೂ ಹೊಸ ವರ್ಷ, ಹೊಸರ ಚಿಗುರು ಬರುತ್ತೆ, ಅದಕ್ಕೆ ಹೊಸದಾಗಿರುತ್ತೆ. ಕ್ಯಾಲೆಂಡರ್ ಪ್ರಕಾರ ಅವತ್ತು ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ತೀವಿ. ಪಂಚಾಂಗದ ಪ್ರಕಾರ ಇವತ್ತು ಹೊಸ ವರ್ಷ, ಎರಡನ್ನೂ ಸೆಲೆಬ್ರೇಟ್ ಮಾಡ್ತಾ ಎರಡನ್ನೂ ಸಂಭ್ರಮದಿಂದ ಆಚರಿಸೋಣ. ಹೆಲ್ತ್ ಕಾನ್ಷಿಯಸ್ ಭಾಳ ಮುಖ್ಯ. ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಬೆಲ್ಲದ, ಕಪ್ಪು ಬೆಲ್ಲದಲ್ಲಿ ಮಾಡಿರ್ತಕ್ಕಂಥ ಒಬ್ಬಟ್ಟು ಗೊತ್ತಾ, ರುಚಿಯಾಗಿರುತ್ತೆ. ಮೊದಲಿಗೆಲ್ಲ ಹೀಗೆ ಮಾಡ್ತಾ ಇದ್ದಿದ್ದು, ನಾನಂತೂ ಈಗಲೂ ಹಾಗೆ ಮಾಡ್ತೀನಿ. ಗೋಧಿ ಹಸಿಟ್ಟಲ್ಲಿ ನೀಟಾಗಿ ಬರುತ್ತೆ. ಸ್ವಲ್ಪ ಒಂದು ಚೂರು ಕಿತ್ತೋದಂಗಾಗಿತ್ತು, ಯಾಕೆಂದರೆ ನಾನು ಒಬ್ಬಳೇ ತಟ್ತಾ ಇದ್ದೆ, ಒಬ್ಬಳೇ ಹಾಕ್ತಾಯಿದ್ದೆ. ಸ್ವಲ್ಪ ಹೆಲ್ಪಿಂಗ್ ಯಾರೂ ಇರಲಿಲ್ಲ. ಭಾವನಾ ಆಲ್ರೆಡಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಪಾಪ ರೆಡಿ ಆಗ್ತಾಯಿದ್ಲು. ಅವಳದು ಸ್ವಲ್ಪ ಹರಕೆಗಳಿತ್ತು, ಏನಾದರೂ ಕಿವಿ ನೋವು ಬಂದರೆ, ಏನಾದರೂ ಅವಳಿಗೆ ಕೆಲಸ ಆಗಿಲ್ಲ ಅಂತ ಹೇಳಿದ್ರೆ ಸೊ ಅದು ಏನು ಮಾಡೋದು ಅಂತಾಳೆ. ಅವಾಗ ಹೇಳ್ತೀನಿ ಹರಕೆ ಏನಾದರೂ ಕಟ್ಟಿರು ಅಂತ. ಆವಾಗ ಹರಕೆ ಕಟ್ಟಿರೋದನ್ನೆಲ್ಲ ಈ ಹಬ್ಬದ ದಿವಸ ಬಂದಿದ್ದಾಳಲ್ಲ ಅವಳು ಹರಕೆ ತೀರಿಸ್ಕೋಬೇಕಾಗಿತ್ತು. ಮತ್ತು ಅಭಿನವ್ಗೆ ಸ್ವಲ್ಪ ಕಿವಿ ನೋವು ಇದ್ದಿದ್ದರಿಂದ ನಾನು ಅಷ್ಟು ಚೆನ್ನಾಗಿ ಹಬ್ಬನ ಸ್ವಾಗತನೂ ಮಾಡ್ಕೊಳಕ್ಕಾಗಲಿಲ್ಲ, ನನಗೆ ಕ್ಲೀನಾಗಿ ಏನೂ ಪೂಜೆನೂ ಮಾಡ್ಕೊಳಕ್ಕಾಗಿಲ್ಲ. ಎಲ್ಲ ಭಾವನೆ ಮಾಡಿದ್ಲು. ಕಿವಿ ನೋವು ಅವನಿಗೆ ಸ್ವಲ್ಪ ಜಾಸ್ತಿ ಇದ್ದಿದ್ದರಿಂದ ನಾನು ಸುಮಾರಾಗಿ ಹಬ್ಬನ ಆಚರಣೆ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಒಬ್ಬಟ್ಟು ಬಂತು ಗೊತ್ತಾ, ಸೂಪರಾಗಿತ್ತು. ಎಲ್ಲರೂ ತಿಂದರು, ನನಗೂ ಖುಷಿ ಆಯಿತು. ನಾನು ಯಾವಾಗಲೂ ಒಬ್ಬಟ್ಟನ್ನ ಹೀಗೆ ಮಾಡ್ತೀನಿ. ಹುರುಳಿಕಾಳು ಒಬ್ಬಟ್ಟು ಕೂಡ ಮಾಡ್ಬೋದು, ಎಳ್ಳು ಒಬ್ಬಟ್ಟು ಕೂಡ ಇದೇ ರೀತಿ ಮಾಡ್ಬೋದು. ಒಂದು ಚೂರು ತೆಳ್ಳಗಾದರೆ ಅರ್ಗಿಂದ ಈ ಥರ ನೀಟಾಗಿ ಸ್ವಲ್ಪ ಈ ಕಡೆ ತಕ್ಕೊಂಡ್ರೆ ಆಯಿತು. ತುಂಬಾ ಚೆನ್ನಾಗಿ ಒಬ್ಬಟ್ಟು ಬರುತ್ತೆ, ರುಚಿಯಾಗಿ ಕೂಡ ಇರುತ್ತೆ. ಹೆಲ್ತ್ ಕಾನ್ಷಿಯಸ್ ಇರೋರು ನಿಜವಾಗ್ಲೂ ಇದನ್ನು ಫಾಲೋ ಮಾಡಿ. ಎಣ್ಣೆನ ನಾನು ಧಾರಾಳವಾಗಿ ಬಳಸಿದ್ದೀನಿ, ಯಾಕೆ ಅಂದರೆ ಇದು virgin coconut oil. In case coconut oil ಆಗಲಿಲ್ಲ ಅಂದರೆ ಕಡಲೆಕಾಯಿ ಎಣ್ಣೆ ಕೂಡ ಯೂಸ್ ಮಾಡ್ಬೋದು ನೀವು. ನಾನು ಇವಾಗ ಕೊಬ್ಬರಿ ಎಣ್ಣೆ ಹಾಕ್ಸ್ಕೊಂಬಂದಿರೋದ್ರಿಂದ ವರ್ಜಿನ್ ಕೋಕೋನಟ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ನೀಟಾಗಿ ತಟ್ಬಿಟ್ಟು ಹೆಂಚಿನ ಮೇಲೆ ಹಾಕ್ಬಿಟ್ರೆ ಬಿಸಿ ಬಿಸಿ ಒಬ್ಬಟ್ಟು ರೆಡಿಯಾಗುತ್ತೆ. ಸ್ವಲ್ಪ ನಂಜುಂಡೇಶ್ವರಿಗೆ ಫೋನ್ ಮಾಡಿದ್ವಿ, ಬನ್ನಿ ಊಟಕ್ಕೆ ಅಂತ ಹೇಳ್ಬಿಟ್ಟು. ಅವರು ಇಲ್ಲ ನಾನು ಬರೋದಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತ ಹೇಳಿದ್ರು. ಸರಿ ಭಾವನಾ ಅಷ್ಟೊತ್ತಿಗೆ ದೇವಸ್ಥಾನದಿಂದ ಬರ್ತೀನಿ ಅಂತ ಹೇಳಿದ್ಲು. ಅದಕ್ಕೇನು ಮಾಡಿದೆ, ಸ್ವಲ್ಪ ಒಬ್ಬಟ್ಟು ಗಿಬ್ಬಟ್ಟೆಲ್ಲ ಮಾಡಿ ರೆಡಿಯಾದೆ. ನಂಜುಂಡೇಶ್ವರ್ಗೆ ಊಟ ಕೊಟ್ಬಿಟ್ಟು ಬರೋಣ ಅಂತ, ನೀವು ಇಲ್ಲೇ ಬನ್ನಿ ಊಟ ಮಾಡೋಕ್ಕೆ ಅಂತ ಹೇಳಿದ್ರು. ಅದಕ್ಕೆ ನಾವೇನು ಮಾಡಿದ್ವಿ, ಎಲ್ಲ ಅಡುಗೆ ಮಾಡಿಕೊಂಡು 12 ಗಂಟೆ ಅಷ್ಟೊತ್ತಿಗೆ ಹೋದ್ವಿ. ಬೆಳಗ್ಗೆ ತಿಂಡಿ ಅವ್ರಿಗೆ ಚಿತ್ರಾನ್ನ ಮಾಡಿಕೊಟ್ಟು ಕಳಿಸಿದ್ದೆ. ಇಲ್ಲೇ ತಿಂದ್ಬಿಟ್ಟು ಹೋಗಿದ್ರು, ಅಂದರೆ ಮನೆಯಲ್ಲೇ ತಿಂದ್ಬಿಟ್ಟು ಹೋದರು. 8 ಗಂಟೆಗೆಲ್ಲ ತಿಂಡಿ ತಿಂದ್ಬಿಟ್ಟು ಹೋಗಿದ್ದರಿಂದ ಸ್ವಲ್ಪ ಲೇಟಾಗಿ ಊಟ ತೊಗೊಂಡೋದ್ವಿ. ಹೋಗೋಷ್ಟೊತ್ತಿಗೆ 1 ಗಂಟೆನೋ 1:30ನೋ ಏನೋ ಆಗ್ಬಿಟ್ಟಿತ್ತು ಪಾಪ ಅವರಿಗೆ. ಸ್ವಲ್ಪ ಚಿತ್ರಾನ್ನ ತಿಂದು ಹೋಗಿದ್ರು. ಇದು ಬಿಡಿಸೋದಕ್ಕೆ ಆಗಲಿಲ್ಲ ನನಗೆ, ಯಾಕೆಂದರೆ ಒಬ್ಬಳೇ ಇದ್ನಲ್ಲ, ಕೆಲಸಗಳು ಸ್ವಲ್ಪ ಕಷ್ಟ ಅನ್ಸೋಕ್ಕೆ ಸ್ಟಾರ್ಟ್ ಆಗೋಯ್ತು ಆಗಲೇ. ಅಭಿನವ್ಗೆ ಬೇರೆ ಕಿವಿ ನೋವು ಇದ್ದಿದ್ದು, ನಂಗೆ ಸ್ವಲ್ಪ ಪ್ಲೆಷರ್ ಅನ್ಸೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅಭಿನವನೇ ಮೇಯ್ನು, ಅವನೇ ಸ್ವಲ್ಪ ಕಿವಿ ನೋವು ಅಂತ ಮಲಗಿದಾಗ ನಂಗೆ ಸ್ವಲ್ಪ ಬೇಜಾರಾಗಕ್ಕೆ ಸ್ಟಾರ್ಟ್ ಆಗಿತ್ತು. ಅದರಿಂದ ಒಂದು ಸ್ವಲ್ಪ ಕೆಲಸಗಳು ಹಿಂದೆ ಆಯಿತು. ಮತ್ತು ಒಬ್ಬಟ್ಟು 1 2 3 ಕಿತ್ತೂ ಹೋಯಿತು, ಆ ಥರನೇ ಆಗ್ತಾಯಿತ್ತು. ಸ್ವಲ್ಪ ಒಂದು ಮಧ್ಯಾಹ್ನ ಆಗ್ತಿದ್ದಂಗೆ ಸ್ವಲ್ಪ ಚೇತರಿಸ್ಕೊಂಡಿದ್ದ ಅವನು, ಪರವಾಗಿಲ್ಲ ಅಂತ ಅನ್ನಿಸ್ತು. ಶಾಪಿಗೆ ಕರ್ಕೊಂಡು ಹೋಗಿ ಬಂದ್ವಿ, ಡಾಕ್ಟ್ರಿಗೆ ಫೋನ್ ಮಾಡಿ. ಆದರೆ ಸ್ವಲ್ಪ ಕಿವಿ ನೋವು ಓಕೆ ಓಕೆ ಅಂತ ಹೇಳ್ದ. ಆವಾಗ ಸ್ವಲ್ಪ ಶಾಂತ ಆಯಿತು. ನೋಡಿ ಒಬ್ಬಟ್ಟು ಗೋಧಿ ಹಸಿಟ್ಟಲ್ಲಿ ಮಾಡಿರೋಂಥ ಒಬ್ಬಟ್ಟು ಎಷ್ಟು ಚೆನ್ನಾಗಿ ಬಂದಿತ್ತು. ಮತ್ತು ಯಾವುದೇ ರೀತಿ ಪ್ಲಾಸ್ಟಿಕ್ ಪೇಪರ್ ಮೇಲೆ ಪ್ಲಾಸ್ಟಿಕ್ ತಟ್ಟೆಗಳನ್ನ ಹಾಕಬೇಡಿ, ಬಾಳೆ ಎಲೆ ಮೇಲೆ ನಿಜವಾಗ್ಲೂ ಒಬ್ಬಟ್ಟು ಹಾಕಿ ತಿನ್ನಿ. ಬಾಳೆ ಎಲೆ ಬೆಂದಾಗ ಅದರದ್ದು ಒಂದು ಫ್ಲೇವರ್ ಬರುತ್ತೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಸಾರಿಗೆ ಒಗ್ಗರಣೆ ಹಾಕ್ಬಿಡೋಣ ಅಂತ ಹಿಂಗೆ ಹಾಕ್ಬಿಟ್ಟು ಒಗ್ಗರಣೆ ಮಾಡಿದೆ. ಸಾರಿಗೆ, ಒಬ್ಬಟ್ಟಿನ ಸಾರಿಗೆ ಹಿಂಗೆ ಹಾಕ್ಬಿಟ್ಟು ಒಗ್ಗರಣೆ ಮಾಡಿದ್ರೆ ಮಾತ್ರ ಭಾಳ ಟೇಸ್ಟಾಗಿರುತ್ತೆ. ನಾನು ಕೂಡ ಹಿಂಗೆ ಹಾಕ್ಬಿಟ್ಟು ನೀಟಾಗಿ ಒಗ್ಗರಣೆ ಮಾಡಿಕೊಂಡೆ. ಅದರಲ್ಲೂ ಕಬ್ಬಿಣದ ಪಾತ್ರೆಯಲ್ಲಿ ಒಂದು ಚೂರು ಒಗ್ಗರಣೆ ಹಾಕಿ ನೋಡಿ, ಅದೊಂದು ಫ್ಲೇವರೇ ಚೆನ್ನಾಗಿರುತ್ತೆ. ಭಾವನಾ ಇನ್ನೊಂದು ಸತಿ ದೇವಸ್ಥಾನಕ್ಕೆ, ಅಂದರೆ ಹೆಣ್ಣು ದೇವ್ರಿಗೆ ಸ್ವಲ್ಪ ಹೋಗಿ ಬರೋದು ಪ್ರತೀತಿ ಇದೆ. ಮುತ್ತಲಮ್ಮ ದೇವಸ್ಥಾನಕ್ಕೆ ಬೇರೆ ಹೋಗಬೇಕು ಅಂತ ಅಂದಿದ್ಲು. ಅಲ್ಲಿಗೂ ಸ್ವಲ್ಪ ಹರಕೆ ಇತ್ತಂತೆ ಅವಳದು. ಸರಿ ಹೋಗ್ಬಾ ಅಂತ ಹೇಳಿ ಕಳಿಸಿದ್ವಿ. ಬೆಳಗ್ಗೆನೇ ಹೋಗಿದ್ಲು. ಈರ್ಮಾಳಮ್ಮ ಅಂತ ಹೇಳ್ಬಿಟ್ಟು ಹೆಣ್ಣು ಮನೆ ದೇವರಿದೆ ನಮ್ಮ ತಂದೆದು, ಅಲ್ಲಿಗೆ ಹೋಗಿದ್ಲು. ಮಧ್ಯಾಹ್ನ ವಾಪಸ್ ಬಂದ್ಬಿಟ್ಟು ಊಟ ಕೊಟ್ಟು ಬರೋದಕ್ಕಿಂತ ಮುಂಚೆನೇ ಅಲ್ಲಿಗೆ ಹೋಗ್ಬಿಟ್ಟು ಬಂದ್ಲು. ನಾನು ಅಭಿನವ್ ಈವ್ನಿಂಗ್ ಹೋಗೋಣ ಅಂತ ಅಂದ್ಕೊಂಡ್ವಿ. ಅವನು ತಲೆಗೆ ಸ್ನಾನನೇ ಮಾಡಿರಲಿಲ್ಲ, ಸ್ವಲ್ಪ ಎಣ್ಣೆ ಜಾಸ್ತಿ ಇಟ್ಟಿದ್ದೆ, ಕಿವಿ ನೋವು ಅಂತ ಹೇಳಿದ್ನಲ್ಲ, ಅದಕ್ಕೆ ತಲೆಗೆ ಸ್ನಾನ ಮಾಡೋದಿಲ್ಲ ಅಂತ ಹೇಳಿದ್ದ. ಸರಿ ಹೋಗಲಿ ಬೇಡ ಅಂತ ಹೇಳಿ ತಲೆಗೆ ಸ್ನಾನನೇ ಮಾಡಿಸಿರ್ಲಿಲ್ಲ. ಅದಕ್ಕೆ ದೇವಸ್ಥಾನಕ್ಕೆ ಮಧ್ಯಾಹ್ನ ಮೇಲೆ, ಅಂದರೆ ಈವ್ನಿಂಗ್ ಒಂದು 5:30 ಮೇಲೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅದಕ್ಕೆ ಸಾಯಂಕಾಲ ಸ್ನಾನ ಮಾಡ್ಕೊತೀನಿ ನಾನು ಅಂತ ಹೇಳ್ದ. ಪಾಪ ಎಣ್ಣೆ ಎಲ್ಲ ಹಚ್ಕೊಂಡು ಮೈಗೆಲ್ಲ ಸ್ನಾನ ಮಾಡ್ದ. ಆದರೂ ಅವನಿಗೆ ಕಿವಿ ನೋವು ಮಾತ್ರ ಹಾಗೇ ಇತ್ತು. ನನಗೂ ಸ್ವಲ್ಪ ಬೇಜಾರಾಯಿತು. ಅಭಿನವ್ನ ಬಿಟ್ಟು ಹೋಗೋದಕ್ಕೆ ಅವಳಿಗೂ ಬೇಜಾರು. ಒಂದು 3-4 ಸತಿ ಟಾಟಾ ಮಾಡಿದ್ಲು, ಹೋಗ್ತಾಯಿದ್ದೀನಿ ಬರ್ತೀಯಾ, ಹೋಗ್ತಾಯಿದ್ದೀನಿ ಬರ್ತೀಯಾ ಅಂತ. ಮಗು ಏನು ತಲೆಗೆ ಸ್ನಾನ ಮಾಡೋ ಅಷ್ಟೇನಿಲ್ಲ, ಮಗುಗೇನೂ ಆಗೋದಿಲ್ಲ, ಬರೀ ದೊಡ್ಡವ್ರು ಮಾತ್ರ ತಲೆಗೆ ಸ್ನಾನ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿದ್ಲು. ಅವ್ನು ಹಂಗಾದ್ರೂ ಕನ್ವಿನ್ಸ್ ಆಗಲಿಲ್ಲ. ಸರಿ ಹೋಗ್ಲಿ ಬಿಡು, ನೀನು ಒಬ್ಬಳೇ ಹೋಗ್ಬಾ ಅಂತ ಹೇಳಿದ್ವಿ. ಭಾವನಾ ಬಂದು, ನಾನು, ಭಾವನಾ, ಅಭಿನವ್ 3 ಜನನೂ ಹೋದ್ವಿ ನಂಜುಂಡೇಶ್ವರ್ಗೆ ಊಟ ಕೊಡೋಣ ಅಂತ ಹೇಳ್ಬಿಟ್ಟು. ನಾವು ಎಲ್ಲ ಬಾಳೆ ಎಲೆ ತೊಗೊಂಡು ಹೋದ್ವಿ. ನೀಟಾಗಿ ಅಲ್ಲೇ ಬಾಳೆ ಎಲೆ ಎಲ್ಲ ಹಾಕ್ಕೊಂಡು ಊಟ ಮಾಡೋಣ ಅಂತ. ಸ್ವಲ್ಪ ದೂರ ಅಂತ ಅನಿಸ್ತಾ ಇದೆ. ನಾವು ಕನ್ಸ್ಟ್ರಕ್ಷನ್ ಮಾಡ್ತಾ ಇರೋ ಏರಿಯಾ ನಮ್ಮ ಮನೆಗೂ ಅಲ್ಲಿಗೂ. ಅದು ಗಾಡೀಲಿ 2 ವೀಲರಲ್ಲಿ ಹೋದಾಗ ಭಾವನೆ ಹೇಳ್ತಾಯಿದ್ಲು ಬಿಸಿಲು ಜಾಸ್ತಿ ಸಾಧು ಅಂತ ಹೇಳ್ಬಿಟ್ಟು. 3 ಜನನೂ ಹೊರಟ್ವಿ. ಅಭಿನವ್ ಸ್ವಲ್ಪ ಮಲ್ಕೊಂಡೇ ಇದ್ದ ಇವತ್ತು. ಈವ್ನಿಂಗ್ ಸ್ನಾನ ಮಾಡ್ತೀನಿ ಮಮ್ಮಿ ಅಂತ ಹೇಳ್ದ. ಸ್ವಲ್ಪ ಅವನಿಗೆ ಕಿವಿ ನೋವು ಇರೋದು ಅದೊಂದು ಪ್ಲೆಷರಿಂಗ್ ಅಂತ ಫೀಲ್ ಆಗ್ತಾಯಿದೆ. ಹಾಗೆ ನಿಮ್ಮ ಮನೇಲಿ ಹೇಗೆ ಯುಗಾದಿ ಹಬ್ಬ ಆಚರಣೆ ಮಾಡಿದ್ರಿ ಅಂತ ನನಗೆ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಾನು ಆಚರಣೆ ಮಾಡಿರೋದು ನಿಮಗೇನು ಅನ್ನಿಸ್ತು ಅಂತಲೂ ಕೂಡ ತಿಳಿಸಿ. ನಾನಿವತ್ತು ಜಾಸ್ತಿ ಏನು ವ್ಲಾಗ್ ಮಾಡಿ ಹಾಕೋಕ್ಕಾಗಿಲ್ಲ, ಯಾಕಂದರೆ ಫಸ್ಟ್ ಆಫ್ ಆಲ್ ಅಭಿನವ್ಗೆ ಹುಷಾರಿಲ್ಲದೆ ಇರೋದು. ಇದು ನನ್ನ 2ನೇ ವರ್ಷದ ಯೂಟ್ಯೂಬ್ ಜರ್ನಿಯಲ್ಲಿ ಯುಗಾದಿ ಹಬ್ಬ. ಫಸ್ಟ್ ವರ್ಷ ನನಗೆ 200ಕ್ಕಿಂತ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇದ್ದರು. ಈ ವರ್ಷ ನನಗೆ 2000ಕ್ಕಿಂತ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇದೆ. ಈ 365 ದಿನಗಳಲ್ಲಿ ನಾನು ಭಾಳ ಪ್ರೀತಿ ವಿಶ್ವಾಸನ ಗಳಿಸಿದ್ದೀನಿ ಅಂತ ನನಗೆ ಯಾವಾಗಲೂ ಅನಿಸ್ತಾ ಇರುತ್ತೆ. Thank you. ಈ ಸಕ್ಸಸ್ಸಿಗೆ ಕಾರಣ ಫಸ್ಟ್ ಆಫ್ ಆಲ್ ನೀವು ಅಂತಲೇ ಹೇಳಬೇಕು, ಬೇರೆ ಯಾರಿರೋದಕ್ಕೆ ಸಾಧ್ಯ ಇದೆ. ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಯಾವಾಗಲೂ ಸದಾ ಹೀಗೆ ಇರಲಿ. ದೇವರು ನಿಮಗೆ ನಿಮ್ಮ ಫ್ಯಾಮಿಲಿಗೆ ಒಳ್ಳೇದು ಮಾಡಲಿ ಅಂತ ಈ ಹೊಸ ವರ್ಷದ ದಿನಗಳಲ್ಲಿ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅಭಿನವ್ ಈವ್ನಿಂಗು ತಲೆಗೆ ಸ್ನಾನ ಮಾಡೋದು ಬೇಡ ಅಂತ ಹೇಳಿದೆ, ಅವ್ನು ನಾನು ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ದೆ. ಮತ್ತು ಇನ್ನೊಂದು ಯುಗಾದಿ ಹಬ್ಬದಲ್ಲಿ ವಿಶೇಷ ಏನಂದರೆ ಮನೆ ದೇವ್ರಿಗೆ ಹೋಗಬೇಕು. ನಾವು ನಂಜನಗೂಡ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಆದರೆ ಹೋಗೋದಕ್ಕಾಗಲಿಲ್ಲ. ಅಂದರೆ ಒಂದು 2 ಡೇಸ್ ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡ್ವಿ. ಒಂದೇ ಸತಿ ಹೋಗೋಕ್ಕಾಗಲ್ಲ, ಅಭಿನವ್ ಕಿವಿ ನೋವು, ಸ್ವಲ್ಪ ಗಾಳಿಲೆಲ್ಲ ಓಡಾಡಿದ್ರೆ ನೋವು ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು ಹೋಗೋದು ಬೇಡ ಅಂತ ಅಂದ್ಕೊಂಡ್ವಿ. ನಂಜುಂಡೇಶ್ವರ್ಗೆ ಎಲ್ಲ ಬಾಗಿಲಿಗೂ ತೋರಣ ಹಂಚಿದ್ರು. ಅಭಿನವ್ ನೀಟಾಗಿ ಪೂಜೆ ಮಾಡಿ ಎಲ್ಲದಕ್ಕೂ ಮಮ್ಮಿ ನಾನು ಇವತ್ತು ಪೂಜೆ ಮಾಡಿದ್ದೀನಿ ಅಂತ ಹೇಳ್ದ. ಅಜ್ಜಿ ಬಂದಿದ್ದರು. ಭಾವನಂಗೆ ಅವಳು ಹೋಗೋದಕ್ಕೆ ಆಲ್ರೆಡಿ ರೆಡಿ ಆಗ್ತಾ ಇದ್ದಾಳೆ, ಅದಕ್ಕೆ ಉಪ್ಪಿನಕಾಯಿ ಹಾಕ್ಕೊಡ್ತಾ ಇದ್ದಾರೆ. ಮಾವಿನಕಾಯಿ ತೊಗೊಂಡು ಬಂದಿಟ್ಟಿದ್ವಿ. ಅಜ್ಜಿ ಉಪ್ಪಿನಕಾಯಿ ಹಾಕ್ಕೊಟ್ರೆ 5 ವರ್ಷ ಆದರೂ ಉಪ್ಪಿನಕಾಯಿ ಕೆಡೋದಿಲ್ಲ ಗೊತ್ತಾ. ಯಾವುದೇ ಕಾರಣಕ್ಕೂ ಅವರು ಏನೂ ಯೂಸೇ ಮಾಡಲ್ಲ, ಫ್ರಿಡ್ಜಲ್ಲಿ ಕೂಡ ಇಡಲ್ಲ. ನಮ್ಮ ಮನೇಲಿ ಈಗಲೂ 5 ವರ್ಷದ ಹಳೆಯ ಉಪ್ಪಿನಕಾಯಿ ಇದೆ, ನಾನು ಇವಾಗಲೂ ಒಂದೊಂದು ಸತಿ ತಿಂತೀನಿ. ಎರಳಿಕಾಯಿ ಉಪ್ಪಿನಕಾಯಿ ಹಾಕಿಸ್ಕೊಂಡ್ರೆ ಅಜ್ಜಿ ತುಂಬ ವರ್ಷ ಬಾಳಿಕೆ ಬರುತ್ತೆ. ಎರಳಿಕಾಯಿ ಅಲ್ಲ, ಎಲ್ಲ ಉಪ್ಪಿನಕಾಯಿನೂ ಹಾಕ್ಕೊಡ್ತಾರೆ. ನಾನು ಹಳೇ ಉಪ್ಪಿನಕಾಯಿ ಯೂಸ್ ಮಾಡ್ತೀನಿ. ತಲೆನೋವು ಬಂದಾಗ ಒಂದು ಎರಳಿಕಾಯಿ ಉಪ್ಪಿನಕಾಯಿ ತಿಂದರೆ ಪಿತ್ತಕ್ಕೆ ಭಾಳ ಒಳ್ಳೆಯದು. ಮೇಯ್ನ್ ಎಲ್ಲವುದೇ ಉಪ್ಪಿನಕಾಯಿನ ಫ್ರಿಡ್ಜಲ್ಲಿ ಇಡದೆ ತಿಂದೇ ಇರೋದು ನಿಜವಾಗ್ಲೂ ಒಂದು ಒಳ್ಳೆಯದು ಅಂತ ಹೇಳ್ತೀನಿ. ಮತ್ತು ಉಪ್ಪಿನಕಾಯಿ ಎಲ್ಲ ರೆಡಿ ಮಾಡಿದ್ರು. ಅಭಿನವನ ಮನೆ ದೇವ್ರಿಗೆ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಭಾವನಾ ಇಬ್ಬರು ರೆಡಿ ಆದ್ವಿ. ಅಜ್ಜಿ ಅಷ್ಟೊತ್ತಿಗೆ ಉಪ್ಪಿನಕಾಯಿ ಎಲ್ಲ ನೀಟಾಗಿ ಕಟ್ ಮಾಡಿ ಹಾಕಿ ಅವರು ಕೂಡ ರೆಡಿ ಆದರು. ಅಭಿನವ್ ಪೂಜೆ ಮಾಡಿ ನೀಟಾಗಿ ರೆಡಿಯಾಗಿದ್ದ. ನಾನು ಕೂಡ ರೆಡಿಯಾದೆ ದೇವಸ್ಥಾನಕ್ಕೆ ಹೋಗೋಣ ಅಂತ. ಬಿಸಿಲು ಜಾಸ್ತಿ ಆಯಿತೋ ಏನೋ, ನಂಜುಂಡೇಶ್ವರ್ಗೆ ಊಟ ಕೊಟ್ಟು ಬಂದಮೇಲೆ ಫುಲ್ಲು ಹೆಡ್ಡೇಕ್ ಸ್ಟಾರ್ಟ್ ಆಗಿಬಿಟ್ಟಿತ್ತು ನನಗೂ.
ಫುಲ್ಲು ಮಲ್ಕೊಂಡಿದ್ದೆ. ಆ ಭಾವನಾ ಅಭಿನವ್ ನೋಡಿ, ಅವಳು ಫಸ್ಟ್ ಗಾಡಿ ಓಡಿಸ್ಬೇಕಾದ್ರೆ ಅವ್ನು ಅಲ್ಲೇ ಕೂತ್ಕೋತಾ ಇದ್ದಿದ್ದು, ಇವತ್ತು ಅಲ್ಲೇ ಕೂತ್ಕೊಂಡು ಗಾಡಿ ಓಡಿಸ್ತೀನಿ ಅಂತ ಹೇಳ್ತಾ ಇದ್ದ. ಅಯ್ಯೋ ಜಗಳ ಆಡ್ತಾರೆ ಆಡ್ತಾರೆ, ಬೇಡ ಅದ್ರ ಕತೆ ಯಾಕೆ. ಮತ್ತು ಅಲ್ಲಿ ಜಗಳ ಆಡ್ಕೊಂಡು ಹಾಗೆ ದೇವಸ್ಥಾನಕ್ಕೆ ಹೋದ್ವಿ. ಅದೇನು ಭಾಳ ದೂರ ಏನಿರಲಿಲ್ಲ, ಇಲ್ಲೇ ಹತ್ತಿರ ಇತ್ತು. ಇಲ್ಲಿ ಅವರವರೇ ಪೂಜೆ ಮಾಡಿಕೊಂಡು ಬರೋದು ಹೆಣ್ಮನೆ ದೇವರು. ಇದು ಯಲ್ಲಮ್ಮ ಅಂತ ಹೇಳ್ಬಿಟ್ಟು ನಾವು ಅಂದರೆ ನಂಜುಂಡೇಶ್ವರ ಫ್ಯಾಮಿಲಿಯವರು ಯಲ್ಲಮ್ಮ ದೇವ್ರನ್ನ ಪೂಜೆ ಮಾಡ್ತೀವಿ. ಅದಕ್ಕೆ ಅಭಿನವ್ನ ಯಲ್ಲಮ್ಮ ದೇವಸ್ಥಾನಕ್ಕೆ ಕರ್ಕೊಂಡೋದ್ವಿ. ಅದು ನಮ್ಮೂರು ಒಳಗಡೆನೇ ಇದೆ. ಪೂಜೆ ಮಾಡಿಕೊಂಡು ನಾನು ಅಭಿನವ್ ಇಬ್ರು ಮತ್ತು ಭಾವನಾನು ಬಂದಿದ್ಲು. ಪೂಜೆ ಮಾಡಿಕೊಂಡು ನಾವೇ ಪೂಜೆ ಮಾಡ್ಕೋಬೇಕು, ಬೇರೆ ಯಾರೂ ಅಲ್ಲಿ ಐನೋರೆಲ್ಲ ಇಲ್ಲ. ನಾವೇ ಪೂಜೆ ಮಾಡಿಕೊಂಡು ಇವತ್ತಿದ್ದರೂ ಸ್ವಲ್ಪ ಜನ, ನಾವಲ್ಲೇ ಬೀಗ ಏನು ಹಾಕಲಿಲ್ಲ, ಅಲ್ಲೇ ಇಟ್ಬಿಟ್ಟು ಬಂದ್ವಿ. ಈ ಯಲ್ಲಮ್ಮ ದೇವ್ರ ಪೂಜೆನ ತುಂಬ ನೇಮ ನಿಷ್ಠೆಯಿಂದ ಮಾಡಬೇಕಂತೆ. ಆದ್ದರಿಂದ ಇದನ್ನು ತುಂಬ ನೇಮ ನಿಷ್ಠೆಯಿಂದನೇ ಮಾಡ್ತೀವಿ, ಇಲ್ಲಾಂದರೆ ಯಲ್ಲಮ್ಮ ಭಾಳ ಸ್ಟ್ರಿಕ್ಟು ಅಂತ ಹೇಳ್ತಾರೆ. ನಾನಂತೂ ಆಲ್ಮೋಸ್ಟ್ ಅಲ್ಲೂ ನೀಟಾಗಿ ಮತ್ತು ಯಾವಾಗಲೂ ಅಷ್ಟೇ ಏನೋ ಒಂಚೂರು ಲೋಪದೋಷ ಬರ್ದಂಗೆ ಮಾಡ್ತೀನಿ. ಅದು ಭಾಳ ಒಳ್ಳೆಯದು ಅಂತ ನನಗನ್ಸುತ್ತೆ. ಎಲ್ರಿಗೂ ಹೊಸ ವರ್ಷ ಒಳ್ಳೇದು ಮಾಡಲಿ ಅಂತ ಹೇಳಿ ಅಭಿನವ್ ಮಂಗಳಾರತಿ ಮಾಡ್ತಾ ಇದ್ದಾನೆ. ಈ ವ್ಲಾಗ್ ಕೂಡ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Love you all, bye bye.